ನಾ ಹೋಗುವಾಗ ಸರಿ ಇತ್ತು, ಈಗ ಹಾಲಾಗಿದೆ.
ಏ, ಕುಡಿದು ಸ್ವಯಲ್ಲ ಹುಚ್ಚ.
ಹುಚ್ಚ? ನನ್ನ ಹುಚ್ಚಿನಿಂದಲೇ ನಿನಗೀಗ ಪ್ರತಿ ತಿಂಗಳು ಮೂರು ಸಾವಿರ ಬರೋದು. ಕುಡುಕ ಅಲ್ವಾ? ನಾನು ಕುಡಿದದ್ರಿಂದಲೇ ನಿನಗೆ ಹತ್ತು ಕೆಜಿ ಅಕ್ಕಿ ಸಿಗು, ನೆನಪಿರ್ಲೇನು? ಈಗಿನ ಇಡೀ ಸರಕಾರ ನನ್ನ ಹೆಗಲಲ್ಲಿದೆ. ಬರ್ ಎಂತ ದಾರಿ ಮಾರೆ. ಏ, ನಾ ಹೋಗುವಾಗ ಸರಿ ಇತ್ತು, ಈಗ ಹಾಲಾಗಿದೆ.
ಏ, ಕುಡಿದು ಸ್ವಯಲ್ಲ ಹುಚ್ಚ.
ಹುಚ್ಚ? ನನ್ನ ಹುಚ್ಚಿನಿಂದಲೇ ನಿನಗೀಗ ಪ್ರತಿ ತಿಂಗಳು ಮೂರು ಸಾವಿರ ಬರೋದು.
ಏ, ಕುಡಿಬೇಕು ಮಾರ್ರೆ, ಅದರಲ್ಲಿ ಸ್ನಾನ ಮಾಡುದಲ್ಲ ಕುಡುಕ.
ಕುಡುಕ ಅಲ್ವಾ? ನಾನು ಕುಡಿದದ್ರಿಂದಲೇ ನಿನಗೆ ಹತ್ತು ಕೆಜಿ ಅಕ್ಕಿ ಸಿಗು, ನೆನಪಿರ್ಲೇನು? ನಾನು ಕುಡಿದದ್ರಿಂದಲೇ ನಿನ್ನ ಹೆಂಡತಿಗೆ ಎರಡು ಸಾವಿರ ಸಿಗುವುದೇನು? ನಾನು ಕುಡಿದದ್ರಿಂದಲೇ ನಿನ್ನ ಹೆಂಡತಿ ಊರಿಡೀ ಬಸ್ಸಲ್ಲಿ ತಿರುಗುವುದು ಏನು? ನಾನು ಸರ್ಕಾರ ಎಣ್ಣೆಗೆ ರೇಟ್ ಜಾಸ್ತಿ ಮಾಡಿದ್ರು ಯಾಕೆ ಕುಡಿಯುವುದು? ಸರ್ಕಾರಕ್ಕೆ ಬೇಕಾಗಿ.
ಓ ಸರ್ಕಾರ, ಮೊದಲು ಸ್ಟ್ರೈಟ್ ನಿಲ್ಲಿ.
ಹೇಗೆ ಸ್ಟ್ರೈಟ್ ನಿಲ್ಲುವುದು? ಈಗಿನ ಇಡೀ ಸರಕಾರ ನನ್ನ ಹೆಗಲಲ್ಲಿದೆ. ಬರ್ತೇನೆ ಆಯ್ತಾ? ನೀನು ಹೋಗುವಾಗ ಜಾಗ್ರತೆ ಹೋಗು, ದಾರಿ ಸರಿ ಇಲ್ಲ.
ಓ, ಸರ್ಕಾರ ಬಿತ್ತು.